ನಮಸ್ಕಾರ ಎಲ್ರಿಗೂ. ಇಲ್ಲಿ ಸೇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರುವಂತ ಗಣ್ಯರು ಮತ್ತೆ ನಮ್ಮ ತಂದೆ ಅಭಿಮಾನಿಗಳಿಗೆ ಎಲ್ರಿಗೂ ನಮಸ್ಕರಿಸುತ್ತೇನೆ. ನೋಡಿ, ಅವ್ರಿಗೆ ಎಷ್ಟೇ ಬ್ಯುಸಿ ಇದ್ರು ಕಾಲಾವಕಾಶ ಮಾಡ್ಕೊಂಡು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಲ್ವಾ, ಅದಕ್ಕಿಂತ ಮೊದಲಾಗಿ ಈ ಕಾರ್ಯಕ್ರಮ ಮಾಡ್ತಕ್ಕಂಥ ನಮ್ಮ ಬಾಲಕೃಷ್ಣ ಮತ್ತೆ ಅವ್ರ ಟೀಮ್, ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅವರೆಲ್ಲ ಪಾಪ ಅವ್ರ ಸಮಯನೆಲ್ಲ ಒತ್ತೆ ಇಟ್ಟು ಈ ದಿನಸಿ ಕಿಟ್ ಆಗ್ಲಿ, ಬ್ಲಾಂಕೆಟ್ ಏನೋ ಬಡವ್ರಿಗೂ ಬಗ್ಗರಿಗೆ ನಮ್ಮ ತಂದೆ ಹೆಸರಲ್ಲಿ ಮಾಡ್ತಿದಾರಲ್ವಾ, ಅವ್ರಿಗೆ ಸದಾ ನಾನು ಚಿರಋಣಿ ಆಗಿರ್ತೇನೆ. ನಮ್ಮ ಬಾಲುನ ಏನು ನಮ್ಮ ತಂದೆ ಇವತ್ತು ಅಷ್ಟೇ, ಅವನ ಮಗ, ನಮ್ಮ ಮನೆ ಮಗ, ನಮ್ಮ ತಾಯಿ ಇವತ್ತು ಅದೇ ಅಂತಿದ್ದಾನೆ, ಏನೊಂದಕ್ಕೂ ಅವನೇ ನನ್ಗೆಲ್ಲಾನು ಇದ್ ಮಾಡ್ಬೇಕು ಅಂತಂತ ಹೇಳಿ. ಹೊಟ್ಟೆಲಿ ಹುಟ್ಟೋ ಮಕ್ಕಳು ಕೂಡ ಆ ತರ ಮಾಡಲ್ಲ, ಬಟ್ ಅವ್ನ್ ಮಾಡ್ತಿದ್ದಾನೆ ಅಂತಂದ್ರೆ ನಿಜವಾಗ್ಲೂ ನಾನ್ ಸಹ ಮಾಡಲ್ಲ ಹೇಳ್ಬೇಕಾದ್ರೆ ನಮ್ ತಂದೆಗೆ ಇಷ್ಟ. ಅವ್ನ್ ಮಾಡ್ತಿದ್ದಾನೆ ಅಂದ್ರೆ ನಿಜವಾಗ್ಲೂ ಗ್ರೇಟ್. ಮತ್ತೆ ಅವ್ನು ಹೆಮ್ಮೆ ಪಡುವಂತ ವಿಷಯ. ಅವನ್ನ ನಮ್ ತಂದೆ ಋಣನ ಅದ್ ಹೆಂಗ್ ತೀರ್ಸಿದಾಗ ನನ್ಗೆ ಗ್ರೇಟ್ ಹೇಳ್ಬೇಕಾದ್ರೆ ಅದೊಂದು. ಆಮೇಲೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ಒಂದೇ ಹೇಳ್ತಿದ್ದೀನಿ, ಏನು ಈ ಸ್ಟ್ಯಾಚ್ಯೂ ಬಗ್ಗೆ ಈಗಾಗ್ಲೇ ನಮ್ ಸಹೋದರ ರಾಜು ಅವ್ರು ಹೇಳಿದ್ರು, ಅದನ್ನ ತೆರವುಗೊಳಿಸಿ. ಯಾಕಂತಂದ್ರೆ ಯಾರೇ ಆಗ್ಲಿ ಬಂದ್ರು ಹೋಗ್ತಿರ್ತಾರೆ, ಬಟ್ ನಮ್ ತಾಲೂಕಲ್ಲಿ ನಮ್ಗೆ ಹೆಮ್ಮೆಯಾಗಿ ಹೇಳ್ಕೋಬೇಕು ನಮ್ಮಲ್ಲಿ. ಆಮೇಲೆ ಈ ತರ ಎಲ್ಲ ಸರ್ವಿಸ್ ಮೋಟಿವ್ ಇರುವಂತ ವ್ಯಕ್ತಿ ಅಂದ್ರೆ ಲೈಕ್ ಆಸ್ ಸಚ್ ನಮ್ ತಂದೆಯವ್ರು ತುಂಬಾನೇ ಸರ್ವಿಸ್ ಮಾಡಿದ್ದಾರೆ. ಹಂಗಾಗಿ ಇವತ್ತು ನೀವು ನೆನ್ಸ್ಕೊಂತಿದ್ದೀರಾ, ಪ್ರತಿಯೊಬ್ರು ಹೇಳ್ತಿದ್ದಾರೆ. ನನ್ಗೆ ಗೊತ್ತಿರ್ಲಿಲ್ಲ ಯಾವ ಯಾವ ತರ ಸರ್ವಿಸ್ ಮಾಡಿದ್ರೆ ಏನು ಅಂತ. ಇವ್ರು ಹೇಳೋದ್ರ ಮುಖಾಂತರ ನಾನ್ ತಿಳ್ಕೊಂತಿದ್ದೀನಿ. ನನ್ ಪರಿಚಯ ಇಲ್ಲ, ಬಟ್ ಇವ್ರನ್ನೆಲ್ಲರನ್ನೂ ಎಲೆಕ್ಟೆಡ್ ಬಾಡೀಸ್ ಮಾಡಿರೋದ್ರಿಂದ ಅವ್ರ ಮುಖಾಂತರ ನನ್ಗೆಲ್ಲ ಗೊತ್ತಾಗ್ತಿದೆ. ನಾನು ಪ್ರತಿಯೊಬ್ಬರಿಗೂ ಒಂದೇ ಹೇಳೋದು, ಯಾರೇ ಎಲೆಕ್ಟೆಡ್ ಬಾಡಿ ಆಗ್ಲಿ ನಮ್ಮ ಪಾರ್ಟಿಯಿಂದ ದಯವಿಟ್ಟು ಸರ್ವಿಸ್ ಕೊಡಿ. ಯಾಕಂದ್ರೆ ಅವ್ರ ಫೋಟೋ ಸದಾ ಯಾವಾಗ್ಲೂ ಹೇಳೋರು, ನಾನ್ ನಿಮ್ಗೆ ಏನು ಸಂಪಾದನೆ ಮಾಡಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ನಾನ್ ನಿಮ್ಗೆ ಜನ ಸಂಪಾದನೆ ಮಾಡಿ ಹೋಗ್ತೀನಿ ಅಂತ. ಅದನ್ನ ಇವತ್ತು ನಾನು ನೋಡ್ತಿದ್ದೀನಿ ಹೇಳ್ಬೇಕಾದ್ರೆ ನಿಮ್ ಮುಖಾಂತರ. ಇವತ್ತು ಇಷ್ಟು ಜನ ಸೇರಿದ್ದೀರಾ 13 ವರ್ಷ ಆದ್ಮೇಲೆ ಅಂತಂದ್ರೆ ಅದು ಅವರ ಸರ್ವಿಸ್ ಇಂದಾನೆ. ಅಟ್ಲೀಸ್ಟ್ ನೀವು ಜ್ಞಾಪಕ ಮಾಡ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ನಾನು ಇಷ್ಟಕ್ಕೆ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಇಷ್ಟು ಮಾತ್ರ ನಾನು ಕಾಲಾವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.